ಫೈರ್ ರೆಸಿಸ್ಟೆನ್ಸ್ ಕೂಡ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ನೀವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವುದೇ ತರ ವೆದರ್ ಅಲ್ಲಿ ಏನಾದ್ರೂ ಹಾಕೊಳ್ಳಿ, ವಿತ್ ಟೆನ್ ಇಯರ್ಸ್ ಗ್ಯಾರಂಟಿ ಜೊತೆ ಕೊಡ್ತಾ ಇದೀವಿ.
ಹತ್ತು ವರ್ಷ ವಾರಂಟಿ ಕಾರ್ಡ್ ಜೊತೆ ಕೊಡ್ತಾ ಇದೀರಾ,
ಯಾ ಯಾವುದೇ ರೀತಿ ಕೂಡ ನಿಮ್ಗೆ ರಸ್ಟ್ ಬರೋದಿಲ್ಲ, ಜಂಗ್ ಬರೋದೇ ಇಲ್ಲ.
ಜಂಗ್ ಬರಲ್ಲ, Hundred percent.
Hundred percent sir. Market rate ಅಲ್ಲಿ ಏನ್ ಪ್ರೈಸ್ ಸಿಗುತ್ತೆ ಅದೇ ಪ್ರೈಸ್ ಗೆ ಕೊಡ್ತಾ ಇದೀವಿ. ವಿತ್ ನಿಮಗೆ ಹತ್ತು ಪಟ್ಟು ಗುಣಮಟ್ಟ ಇರ್ತಕ್ಕಂಥ ಪ್ರಾಡಕ್ಟ್ ನೇ ಕೊಡ್ತಾ ಇದೀವಿ. ನೋಡ್ತಾ ಇರ್ಬೋದು, ಜೆ ಎಫ್ ಪ್ರಾಡಕ್ಟ್ ಅನ್ನೋದೇನೆ ನಾವು research ಮಾಡ್ಕೊಂಡೆ ನಾವು ಇಂಟ್ರೊಡ್ಯೂಸ್ ಮಾಡೋದು. ಸೊ ನೀವು ಮಾರ್ಕೆಟ್ ಅಲ್ಲಿ ಸುಮಾರು ಜನ ಕೊಡ್ತಾರೆ sir, hundred G S M ಅಂತ ಹೇಳ್ತಾರೆ, two seventy G S M ಅಂತ ಹೇಳ್ತಾರೆ. ಪಕ್ಕಾ ನಾವು ಬಂದು ಹೈ ಕ್ವಾಲಿಟಿ ಮೆಟೀರಿಯಲ್ ನಾವು ಕೊಡೋದು ರೈತರಿಗೆ. Hundred G S M, two seventy G S M ಅಂತ ಹೇಳ್ತೀವಿ. ಸೊ ನಿಮ್ಗೆ ಇಲ್ಲಿ ವೈರ್ ಥಿಕ್ನೆಸ್ ಬಂದು two M M thickness wire ಕೂಡ ಸಿಗುತ್ತೆ, two point five M M thickness ಕೂಡ ಸಿಗುತ್ತೆ, ತ್ರೀ ಎಂ ಎಂ ವೈರ್ ಕೂಡ ಸಿಗುತ್ತೆ sir. Two inch gap, two point five inch gap, so three inch gap ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. ಇನ್ನು ನಿಮ್ಗೆ four feet, five feet, six feet ವರೆಗೂ ಸಿಗುತ್ತೆ ನಿಮ್ಗೆ.
ಒಂದ್ ರೋಲ್ ತಗೊಂಡ್ರು ಬೆಂಡಿಂಗ್ ವೈರ್ ಕೊಡ್ತಾ ಇದೀರಾ
ಒಂದ್ ರೋಲ್ ತಗೊಂಡ್ರು ಬೈಂಡಿಂಗ್ ವೈರ್ ಕೊಡ್ತಾ ಇದೀವಿ. ಅಷ್ಟೇ ಅಲ್ಲ ಸರ್, ಅದ್ರ ಜೊತೆಗೆ ನಿಮ್ಗೆ ಸ್ಟೇ ವೈರ್ ಕೂಡ ಕೊಡ್ತಾ ಇದೀವಿ. ಕೆಳಗಡೆ ಕೆಳಗಡೆ ಕಟ್ಕೊಳ್ಳೋದಕ್ಕೆ ಸ್ಟೇ ವೈರ್ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ
ಫ್ರೀ ಆಗಿ. ರೈತ ಬಂದವ್ರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಇವತ್ತು ಜಸ್ಟ್ ಫೆನ್ಸ್ ಕಂಪನಿ ಕಡೆಯಿಂದ ಒಂದು ಹೊಸ ಪ್ರಾಡಕ್ಟ್ ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಮಾರ್ಕೆಟ್ ಅಲ್ಲಿ ಇರೋದಕ್ಕಿಂತ ಹತ್ತು ಪಟ್ಟು ಏನಂತಂದ್ರೆ ಕ್ವಾಲಿಟಿಯಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ ಅವರು. ನೋಡಿ ಕಾಣ್ತಿದೆ ಜಸ್ಟ್ ಫೆನ್ಸ್ ಅವ್ರದ್ದು ಇದು J F blue link mesh ಅಂತ ಹೇಳಿ ಇದನ್ನ ಹತ್ತು ವರ್ಷ ವಾರಂಟಿ ವಾರಂಟಿ ಕಾರ್ಡ್ ಜೊತೆ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಯಾರು ಕೂಡ ಸಾಧ್ಯನೇ ಇಲ್ಲ ಅದನ್ನ. ರೈತರಿಗೋಸ್ಕರ ಅಂದ್ರೆ ಅವ್ರ ತೋಟ ಆಗಿರ್ಬೋದು, ಗದ್ದೆ, ಜಮೀನು ಯಾವುದೇ ಇರ್ಲಿ, ಯಾವುದೇ ಬೆಳೆಗಳು ಬೆಳ್ಕೊಳ್ಳಿ, ಅವ್ರ ತೋಟಕ್ಕೆ ಏನಂತಂದ್ರೆ ಈ ಒಂದು ಬ್ಲೂ ಲಿಂಕ್ ಮೆಶ್ ಏನಂತಂದ್ರೆ ಹಾಕೋಬಹುದು ಅವ್ರು ಆರಾಮಾಗಿ. ಸೊ ಅದ್ರ ಜೊತೆ ಏನಂತಂದ್ರೆ ಸರ್ ಏನ್ ಕೊಡ್ತಾ ಇದ್ರ ತಿಳಿಸ್ಕೊಡಿ.
ಸರ್. ಇದ್ರ ಜೊತೆ ಬೈಂಡಿಂಗ್ ವೈರ್ ಕೂಡ ಕೊಡ್ತಾ ಇದೀವಿ.
ಒಂದ್ ರೋಲ್ ತಗೊಂಡ್ರು ಬೆಂಡಿಂಗ್ ವೈರ್ ಕೊಡ್ತಾ ಇದ್ರ,
ಒಂದ್ ರೋಲ್ ತಗೊಂಡ್ರು ಬೈಂಡಿಂಗ್ ವೈರ್ ಕೊಡ್ತಾ ಇದೀವಿ. ಅಷ್ಟೇ ಅಲ್ಲ ಸರ್, ಅದ್ರ ಜೊತೆಗೆ ನಿಮ್ಗೆ ಸ್ಟೇ ವೈರ್ ಕೂಡ ಕೊಡ್ತಾ ಇದೀವಿ.
ಸ್ಟೇ ವೈರ್ ಯಾವ ತರ ಸರ್? ಮೇಲ್ಗಡೆ ಕೆಳಗಡೆ ಕಟ್ಕೊಳಕ
ಮೇಲ್ಗಡೆ ಕೆಳಗಡೆ ಕಟ್ಕೊಳ್ಳೋದಕ್ಕೆ ಸ್ಟೇ ವೈರ್ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ.
ಫ್ರೀ ಆಗಿ.
ಯಾ
ಒಂದ್ ರೋಲ್ ತಗೊಂಡ್ರು ಬೆಂಡಿಂಗ್ ವೈರ್ ಸ್ಟೇ ವೈರ್ ಎಲ್ಲ ಫ್ರೀ ಆಗಿ ಕೊಡ್ತಾ ಇದ್ದೀವಿ.
ಸ್ಟೇ ವೈರ್ ಎಲ್ಲ ಫ್ರೀಯಾಗಿ ಕೊಡ್ತಾ ಇದೀವಿ.
ವೀಕ್ಷಕರೇ, ಸರ್ ಇದಾರೆ, ಅವರಿಂದ ಒಂದು ಸಂಪೂರ್ಣವಾದ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ಸೂಪರ್
ಈಗ ಜಸ್ಟ್ ಫೆನ್ಸ್ ಗೆ ಮತ್ತೊಂದು ವಿಡಿಯೋ ಮಾಡಕ್ ಬಂದಿದ್ದೀನಿ ನಾನು. ಇವತ್ತು ರೈತರಿಗಂತಾನೆ ಹೊಸ ಪ್ರಾಡಕ್ಟ್ ನ ಲಾಂಚ್ ಮಾಡ್ತಿದ್ರಿ, ಯಾವ್ದು ಲಾಂಚ್ ಮಾಡ್ತಾ ಇದೀರಾ, ಏನಿದೆ ಎಲ್ಲ ತಿಳಿಸ್ಕೊಡಿ.
ಸರ್, ಬನ್ನಿ ತಿಳಿಸ್ಕೊಡ್ತೀನಿ. J F blue chain link ಅಂತ ಹೇಳಿ ಇದು. ಸೊ ನಿಮ್ಗೆ ಬ್ಲೂ ಚೈನ್ ಲಿಂಕ್ ಕೋಟೆಡ್ ಇರುತ್ತೆ, ನಿಮ್ಗೆ ಜಿಂಕ್ ಕೋಟೆಡ್ ಬರುತ್ತೆ. ಅಂಡ್ ನೀವು ನೋಡ್ತಾ ಇರ್ಬೋದು ಫುಲ್ ನಿಮಗೆ ಶೈನಿ ಬರ್ತಾ ಇದೆ.
Full shining.
Yeah full shiny ಬರ್ತಾ ಇದೆ. ಸೊ ಇದು ನೋಡ್ಬೋದು, ಎಲ್ಲ ನಿಮ್ಗೆ ಬ್ಲೂ ಜಿಂಕ್ ಕೋಟೆಡ್ ಬರ್ತಾ ಇದೆ ಇರುತ್ತೆ ನಿಮ್ಗೆ.
ಓಕೆ
ಸೊ ಇದ್ರಲ್ಲಿ ನಿಮಗೆ ಡಿಫ್ರೆಂಟ್ ಸೈಜ್ ಕೂಡ ಅವೈಲೇಬಲ್ ಇರುತ್ತೆ sir. Like four feet, five feet, six feet ಆ ತರ ನಿಮ್ಗೆ ಅವೈಲೇಬಲ್ ಕೂಡ ಇರುತ್ತೆ. ಅಂಡ್ ನಿಮ್ಗೆ ಈ ಗ್ಯಾಪ್ ಸೈಜ್ ನೋಡ್ತಾ ಇರ್ಬೋದು.
ಓಕೆ
ಸೊ ಈ ಗ್ಯಾಪ್ ಸೈಜ್ ಕೂಡ ನಿಮಗೆ ಬಂದ್ಬಿಟ್ಟು ಟೂ ಇಂಚ್ ಇಂದ ಸ್ಟಾರ್ಟ್ ಆಗುತ್ತೆ. So two point five inch ಕೂಡ ಸಿಗುತ್ತೆ ಅಂಡ್ ತ್ರೀ ಇಂಚ್ ಕೂಡ ಸಿಗುತ್ತೆ.
ದೊಡ್ಡದು ಗ್ಯಾಪ್ ಬೇಕಾದ್ರೆ ಸಿಗುತ್ತೆ, ಚಿಕ್ಕದ್ ಬೇಕಾದ್ರೆ ಸಿಗುತ್ತೆ.
ಚಿಕ್ಕದು ಗ್ಯಾಪ್ ಬೇಕಾದ್ರೂ ಸಿಗುತ್ತೆ ನಿಮಗೆ.
ಹೈಟ್ ಸರ್ ಇನ್ನೂ ಜಾಸ್ತಿ ಬೇಕಾದ್ರೆ ಸಿಗುತ್ತಾ?
ಯಾ ಇನ್ನು ನಿಮ್ಗೆ four feet, five feet, six feet ವರೆಗೂ ಸಿಗುತ್ತೆ ನಿಮ್ಗೆ.
ಓಕೆ, ರೈತರಿಗೆ ಯಾವ ತರ ಉಪಯೋಗ ಸರ್, ಎಲ್ಲೆಲ್ಲಿ ಉಪಯೋಗಿಸಬಹುದು ಇದನ್ನ?
ಯಾ ಸರ್, ರೈತರಿಗೆ ಇದು one one of the best material ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ರೈತರು ಜಮೀನ್ಗಳಲ್ಲಾಗಿರ್ಬೋದು, ಗದ್ದೆಗಳಲ್ಲಾಗಿರ್ಬೋದು, ತೋಟದಲ್ಲಾಗಿರ್ಬೋದು, ಹೊಲಗಳಲ್ಲಾಗಿರ್ಬೋದು, ಸೊ ಅವ್ರಿಗೆ ಯಾವುದೇ ರೀತಿ ಕೂಡ ನಿಮ್ಗೆ ರಸ್ಟ್ ಬರೋದಿಲ್ಲ, ಜಂಗ್ ಬರೋದೇ ಇಲ್ಲ.
ಜಂಗ್ ಬರಲ್ಲ, Hundred percent
Hundred percent sir, with ten years guarantee ಜೊತೆ ಕೊಡ್ತಾ ಇದೀವಿ.
ಹತ್ತು ವರ್ಷ ವಾರಂಟಿ ಕಾರ್ಡ್ ಜೊತೆ ಕೊಡ್ತಾ ಇದೀರಾ?
ಯಾ, ಹತ್ತು ವರ್ಷ ವಾರಂಟಿ ಜೊತೆ ಕೊಡ್ತಾ ಇದೀವಿ. ಅಂಡ್ ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ನಿಮಗೆ ಬ್ಲೂ ಜಿಂಕ್ ಕೋಟೆಡ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಗೆ ರಸ್ಟ್ ಬರೋ ಚಾನ್ಸಸ್ ಇರೋದಿಲ್ಲ.
ಓಕೆ
ಫೈರ್ ರೆಸಿಸ್ಟೆನ್ಸ್ ಕೂಡ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ನೀವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವುದೇ ತರ ವೆದರ್ ಅಲ್ಲಿ ಏನಾದ್ರೂ ಹಾಕೊಳ್ಳಿ, ಸೊ ಯಾವುದೇ ರೀತಿ ನಿಮ್ಗೆ ರಸ್ಟ್ ಕೂಡ ಬರೋದಿಲ್ಲ ಇದ್ರಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಪಾಲಿಶ್ಡ್ ಆಗಿದೆ ಅಂತ ಹೇಳಿ ಮೆಟಲ್ ಮೇಲೆ.
ಓಕೆ ಓಕೆ
ಸೊ ಇದೆಲ್ಲ ನಮ್ಗೆ ಬ್ಲೂ ಜಿಂಕ್ ಕೋಟೆಡ್ ಆಗಿರುತ್ತೆ ನಿಮಗೆ.
ಓಕೆ
ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ ರಸ್ಟ್ ಬರೋದಿಲ್ಲ. ಫೈರ್ ಹಿಡಿದ್ರು ಕೂಡ ನಿಮಗೆ ಫೈರ್ ರೆಸಿಸ್ಟೆನ್ಸ್ ಕೂಡ ಇರುತ್ತೆ ಮೆಟೀರಿಯಲ್ ಅಲ್ಲಿ.
ಗಾಳಿ ಮಳೆ ಏನೇ ಇರ್ಲಿ.
ಏನೇ ಇರ್ಲಿ ಸರ್, ಏನಕ್ಕೂ ಏನೂ ಆಗಲ್ಲ.
ಓಕೆ,
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಿಮಗೆ ಪಕ್ಕಾ ವಸೂಲ್ ಅನ್ನೋ ತರ ಈ ಪ್ರಾಡಕ್ಟ್ ಇರುತ್ತೆ.
ಪೈಸಾ ವಸೂಲ್.
ಯಾ, ಪೈಸಾ ವಸೂಲ್
ಓಕೆ, ಮಾರ್ಕೆಟ್ ಅಲ್ಲಿ ಸುಮಾರು ಚೈನ್ ಲಿಂಕ್ ಮೆಶ್ ಎಲ್ಲ ಸಿಗ್ತಾ ಇದೆ. ನಿಮ್ದು ಯಾವ ತರ ಸರ್, ಏನ್ ಡಿಫ್ರೆಂಟ್ ಇದೆ ರೈತರು ತಗೊಳಕ್ಕೆ? ಏನು ನಿಮ್ಮ ಹತ್ರನೇ ಯಾಕೆ ತಗೋಬೇಕು?
ಸರ್. ನೀವು ನೋಡ್ತಾ ಇರ್ಬೋದು, ಜೆ ಎಫ್ ಪ್ರಾಡಕ್ಟ್ ಅಂತ ಇರೋದೇನೆ ರೈತರಿಗೋಸ್ಕರ, ರೈತರಿಗೆ ಬೆನಿಫಿಟ್ ಆಗ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಮೆಟೀರಿಯಲ್ ನ ನಾವು ಲಾಂಚ್ ಮಾಡ್ತಾ ಇರೋದು. ಸೊ ನೀವು ನೋಡ್ಬೋದು, ವಿತ್ ಹತ್ತು ವರ್ಷ ವಾರಂಟಿ ಕಾರ್ಡ್ ಜೊತೆ ಕೊಡ್ತಿದೀವಿ ಸರ್. ಏನೇ ಕಂಪ್ಲೇಂಟ್ ಆಗಿರ್ಲಿ, ಏನೇ ಆಗಿರ್ಲಿ, ನೀವು ಕಂಪ್ಲೇಂಟ್ ರೈಸ್ ಮಾಡ್ಬೋದು ಸರ್.
ಹಾ ಹೋ
ಅಷ್ಟು ನಾವು ಗ್ಯಾರಂಟಿ ಕೊಟ್ಟು ಇದು ಈ ಮೆಟೀರಿಯಲ್ ನ ಸೇಲ್ ಮಾಡ್ತಾ ಇರೋದು.
ಬರೇ ಮಾರ್ಕೆಟ್ ಅಲ್ಲಿ ಹೂ ಅಂತ ಹೇಳ್ತಾರೆ ಅಷ್ಟೇ, ಯಾರು ಕೊಡಲ್ಲ ವಾರಂಟಿ ಕಾರ್ಡ್ ಜೊತೆ.
ಯಾ, ಯಾರು ವಾರಂಟಿ ಕಾರ್ಡ್ ಕೊಡಲ್ಲ ಸರ್. ಸುಮ್ನೆ ಹೇಳ್ತಾರೆ ನಿಮ್ಗೆ ಎರಡು ವರ್ಷ ಮೂರ್ ವರ್ಷ ಆ ತರ ನಿಮ್ಗೆ ವಾರಂಟಿ ಕೊಡ್ತೀವಿ ಅಂತಾರೆ. ಯಾರು ನಿಮ್ಗೆ ವಾರಂಟಿ ಕಾರ್ಡ್ ಜೊತೆ ಕೊಡೋದಿಲ್ಲ. ಸೊ ನಾವು ವಿತ್ ವಾರಂಟಿ ಕಾರ್ಡ್ ಜೊತೆ ಕೊಡ್ತಾ ಇದೀವಿ.
ಓಕೆ
ನೀವು ನಾರ್ಮಲ್ ಮಾರ್ಕೆಟ್ ಅಲ್ಲಿ ನೀವು ನೋಡ್ಬೋದು, ಚೈನ್ ಲಿಂಕ್ ಗಳನ್ನ ಹಾಕಿಸ್ಕೊಂಡ್ರೆ ಜಸ್ಟ್ ಎರಡು ವರ್ಷ ಮೂರ್ ವರ್ಷಕ್ಕೆ ನಿಮ್ಗೆ ರಸ್ಟ್ ಬಂದು ಎಲ್ಲ ಹೋಗ್ಬಿಡುತ್ತೆ. ಅದೇ ಇದೇ ಪ್ರಾಡಕ್ಟ್ ನ ನೀವು ಹಾಕಿಸ್ಕೊಂಡ್ರಿ ಅಂದ್ರೆ ಸೊ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಟೆನ್ ಇಯರ್ಸ್ ವರ್ಗು ನಿಮ್ಗೆ ಯಾವುದೇ ರೀತಿ ರಸ್ಟ್ ಕೂಡ ಬರೋದಿಲ್ಲ ಸರ್.
ಓಕೆ,
ನೀವು ನೋಡ್ತಾ ಇರ್ಬೋದು, ಜೆ ಎಫ್ ಪ್ರಾಡಕ್ಟ್ ಅನ್ನೋದೇನೆ ನಾವು research ಮಾಡ್ಕೊಂಡೆ ನಾವು ಇಂಟ್ರೊಡ್ಯೂಸ್ ಮಾಡೋದು. ಸೊ ನೀವು ಮಾರ್ಕೆಟ್ ಅಲ್ಲಿ ಸುಮಾರು ಜನ ಕೊಡ್ತಾರೆ sir, hundred G S M ಅಂತ ಹೇಳ್ತಾರೆ, two seventy G S M ಅಂತ ಹೇಳ್ತಾರೆ. ಪಕ್ಕಾ ನಾವು ಬಂದು ಹೈ ಕ್ವಾಲಿಟಿ ಮೆಟೀರಿಯಲ್ ನಾವು ಕೊಡೋದು ರೈತರಿಗೆ. ಸೊ ಜಮೀನುಗಳಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಬೆಳೆಗಳು ಬೆಳೆದಿರ್ತಾರೆ, ಸ್ಯಾಂಡಲ್ವುಡ್ ಬೆಳೆದಿರ್ತಾರೆ, ರಕ್ತ ಚಂದನ ಬೆಳೆದಿರ್ತಾರೆ, ಆತರ ತುಂಬಾ ಸುಮಾರಷ್ಟು ತೋಟದ ಬೆಳೆಗಳು, ಸುಮಾರಷ್ಟು ಕಾಸ್ಟ್ಲಿ ಬೆಳೆಗಳು ಬೆಳೆದಿರ್ತಾರೆ.
ತೋಟದ ಬೆಳೆಗಳು ಇರುತ್ತೆ,
ಅವರಿಗೆ ಅವ್ರಿಗೆ ಸಂರಕ್ಷಣೆ ಮಾಡ್ಕೋಬೇಕು ಅವ್ರ ತೋಟನ ಅಂದ್ರೆ ಸೊ ಇದೊಂದು ಗುಡ್ ಕ್ವಾಲಿಟಿ ಪ್ರಾಡಕ್ಟ್ ನ ಅವರು fencing ಗೆ ಹಾಕ್ಲೇಬೇಕಾಗತ್ತೆ.
ಗುಡ್ ಕ್ವಾಲಿಟಿ. ಓಕೆ,
ಸೊ ಇದೊಂದು ಗುಡ್ ಪ್ರಾಡಕ್ಟ್ ಸರ್. ಅವ್ರು ಕಂಪ್ಲೀಟ್ ಆಗಿ ಇದನ್ನ ಹಾಕೊಂಡ್ರೆ ಟೆನ್ ಇಯರ್ಸ್ ವರ್ಗು ನಿಮ್ಗೆ ಪೈಸಾ ವಸೂಲ್ ತರ ಈ ಪ್ರಾಡಕ್ಟ್ ನಿಮಗೆ ಬರುತ್ತೆ
ಏನೇನ್ ಸೈಜಸ್ ಅಲ್ಲಿ ಸಿಗುತ್ತೆ, ಏನ್ ಥಿಕ್ನೆಸ್, ದಪ್ಪ ಸಣ್ಣ? ತುಂಬಾ ದಪ್ಪ ಇದೆ ಅಲ್ವಾ? ಮಾರ್ಕೆಟ್ ಅಲ್ಲಿ ನೋಡಿದ್ರೆ ತೆಳ್ಳಗಿರುತ್ತೆ. ಯಾವ ತರ ಸರ್ ಇದು?
ಸರ್. ಇದ್ ನೋಡ್ಬೋದು, hundred G S M, two seventy G S M ಅಂತ ಹೇಳ್ತೀವಿ.
ಹಾ,
ಸೊ ನಿಮ್ಗೆ ಇಲ್ಲಿ ವೈರ್ ಥಿಕ್ನೆಸ್ ಬಂದು two M M thickness wire ಕೂಡ ಸಿಗುತ್ತೆ, two point five M M thickness ಕೂಡ ಸಿಗುತ್ತೆ, ತ್ರೀ ಎಂ ಎಂ ವೈರ್ ಕೂಡ ಸಿಗುತ್ತೆ ಸರ್ ನಿಮಗೆ. ಸೊ ಗ್ಯಾಪ್ ಸೈಜ್ ಬಂದ್ಬಿಟ್ಟು ನಿಮಗೆ two inch gap, two point five inch gap, so three inch gap ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ.
ಯಾವ ತರ ಕೇಳ್ತಾರೆ ರೈತರು ಆ ತರ ಕೊಡ್ತೀರಿ ಅಲ್ವಾ?
ಆ ತರ ಇರುತ್ತೆ. ಎಸ್ ಸರ್,
ಆರಾಮಾಗಿ ಅವ್ರ ತೋಟಕ್ಕೆ ಜಮೀನ್ಗೆ ಎಲ್ಲಿ ಬೇಕಾದ್ರೆ ಹಾಕೋಬಹುದು.
ಎಲ್ಲಿಗ್ ಬೇಕಾದ್ರೂ ಹಾಕೋಬಹುದು ಸರ್. ಸೊ ನೀವು ಒಂದೇ ರೋಲ್ ಪರ್ಚೇಸ್ ಮಾಡಿ ಸರ್, ಒಂದ್ ರೋಲಿಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೈಂಡಿಂಗ್ ವೈರ್ ಬೇಕಾಗುತ್ತೆ ಅಷ್ಟು ಬೈಂಡಿಂಗ್ ಕ್ವಾಂಟಿಟಿ ವೈರ್ ನ ನಾವು ಫ್ರೀಯಾಗಿ ಕೊಡ್ತಾ ಇದೀವಿ.
ಇದ್ರ ಜೊತೆ ಒಂದ್ ರೋಲ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಫ್ರೀ.
ಯಾ, ಇದ್ರ ಜೊತೆ ಅಷ್ಟು ಫ್ರೀ. ಅಷ್ಟೇ ಅಲ್ಲ ಸರ್, ನಿಮಗೆ ಇದ್ರ ಜೊತೆ
ಹೋ ಹೋ ಹೋ
ಅಷ್ಟೇ ಅಲ್ಲ ಸರ್, ನಮ್ ರೈತರಿಗೋಸ್ಕರನೇ ಇದೆಲ್ಲ ಕೊಡ್ತಾ ಇರೋದು. ಸೊ ನೀವು ನೋಡ್ಬೋದು, ಇದ್ರ ಜೊತೆಗೆ ಸ್ಟೇ ವೈರ್ ಕೂಡ ಬರುತ್ತೆ ಸರ್.
ಹಾ, ಸ್ಟೇ ಓವರ್ ಅಂದ್ರೆ ಯಾವ ತರ ಸರ್?
ಸರ್, ಟಾಪ್ ಅಲ್ಲಿ ಮತ್ತೆ ಬಾಟಮ್ ಅಲ್ಲಿ ನಿಮಗೆ ಸ್ಟೇ ವೈರ್ ಕೂಡ ಕೊ- ಕೊಡ್ತಾ ಇದೀವಿ. ಅಂದ್ರೆ ನಿಮ್ಗೆ ಚೈನ್ ಲಿಂಕ್ ಯಾವುದೇ ಕಾರಣಕ್ಕೂ ಬೆಂಡ್ ಆಗ್ಬಾರ್ದು, ಸ್ಟಿಫ್ನೆಸ್ ಬರಬಾರ್ದು, ಸ್ಟ್ರೈಟ್ ಆಗಿರ್ಬೇಕು ಅನ್ನೋ ಒಂದು ಕಾರಣಕ್ಕೆ ನಿಮ್ಗೆ ಟಾಪ್ ಅಲ್ಲೂ ಮತ್ತೆ ಬಾಟಮ್ ಅಲ್ಲೂ ನಮ್ಗೆ ಸ್ಟೇ ವೈರ್ ಕೂಡ ನಿಮ್ಗೆ ಬರ್ತಾ ಇದೆ.
ಹಾ, ಅಲ್ಗಾಡ್ಬಾರ್ದು
ಇಷ್ಟೇ ಇಷ್ಟೇ ಸರ್, ರೈತರು ಯಾವುದೇ ಕಡೆ ಯಾವುದೇ ಶಾಪಿಗೂ ಹೋಗಿ ಕೇಳ್ಬಾರ್ದು ಸರ್, ಇನ್ಸ್ಟಾಲೇಷನ್ಗೆ ನನ್ಗೆ ಬೈಂಡಿಂಗ್ ವೈರ್ ಬೇಕು, ಅದನ್ ಕೊಡಿ ಇದನ್ ಕೊಡಿ ಅಂತ. ಸೊ ನಿಮ್ಗೆ ಒಂದ್ ರೋಲ್ ಕ್ವಾಂಟಿಟಿಗೆ ಏನ್ ಬೇಕಾಗತ್ತೆ ಅಷ್ಟು ನಿಮ್ಗೆ ಬೈಂಡಿಂಗ್ ವೈರ್ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ, ಅಂಡ್ ಸ್ಟೇ ವೈರ್ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ. ರೈತರು ಎಲ್ಲೂ ಒಂದ್ ಬಂಡಲ್ಗೋಸ್ಕರ ಎಲ್ಲೂ ಹೋಗುವಂತ ಅವಶ್ಯಕತೆನೇ ಇಲ್ಲ ಸರ್. ಇನ್ಕ್ಲೂಡಿಂಗ್ ಪ್ಯಾಕೇಜ್ ಪ್ಯಾಕೇಜ್ ತರ ಬರುತ್ತೆ ಇದು.
ಸರ್. ಈಗ ಹತ್ತು ಬೆಂಡಲ್ ತಗೊಂಡ್ರೆ, ಹತ್ತು ರೋಲ್ ತಗೊಂಡ್ರೆ, ಈ ತರ ಹತ್ತು ರೋಲ್ಗುನು ಆಗುವಷ್ಟು ಕೊಡ್ತಾರೆ.
ಯಾ, ಹತ್ತು ರೋಲ್ಗುನು ನಿಮ್ಗೆ ಬೈಂಡಿಂಗ್ ವೈರ್ ಕೂಡ ಕೊಡ್ತೀವಿ, ಸ್ಟೇ ವೈರ್ ಕೂಡ ಹತ್ತು ರೋಲ್ಗೂ ಕೊಡ್ತೀವಿ.
ಎಷ್ಟ್ ಬೇಕಂತಾರೆ ಅಷ್ಟು ಕೊಡ್ತೀರಿ.
ಎಷ್ಟು ಬೇಕಾಗೋದು ಅಷ್ಟಕ್ಕೂ ಕೊಡ್ತೀವಿ ಸರ್, ಎಲ್ಲ ಫ್ರೀಯಾಗೆ ಕೊಡ್ತೀವಿ
ರೈತರಲ್ಲಿ ಯಾವ ತರ ಇನ್ಸ್ಟಾಲೇಷನ್ ಮಾಡ್ಕೋಬೇಕು, ಏನಾದ್ರು ನೀವು ಗೈಡ್ ಮಾಡ್ತಾರೆ ಅವ್ರಿಗೆ?
ಸರ್. ರೈತರಿಗೆ ಅಂತಾನೆ ನಾವು ಇನ್ಸ್ಟಾಲೇಷನ್ ಮ್ಯಾನ್ಯುಯಲ್ ಕೂಡ ಕೊಡ್ತಾ ಇದೀವಿ. ಸೊ ಇದ್ರಲ್ಲಿ ಅವ್ರು ಹೋಗಿ ಎಲ್ಲಾನು ತಿಳ್ಕೊಬಹುದು. ನಾವು ಪೋಲ್ ಟು ಪೋಲ್ ಏನ್ ಡಿಸ್ಟೆನ್ಸ್ ಕೊಡ್ಬೇಕು, ಪೋಲ್ ಟು ಪೋಲ್ ಹೇಗೆ ಕಟ್ಕೋಬೇಕು, ಯಾವ ತರ ಇದ್ರೆ ಎಷ್ಟು ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ಕೂಡ ಮ್ಯಾನ್ಯುಯಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ ಸರ್.
ಓಕೆ, ಕಂಪ್ಲೀಟ್ ಆಗಿ ಒಂದು ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ. ಬಟ್ ರೈತ ಬಾಂಧವರಿಗೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ಯಾವ ತರ ಕಳಿಸ್ಕೊಡ್ತಾರೆ ನಿಮ್ ಕಂಪನಿ?
ಕಂಪ್ಲೀಟ್ ಆಗಿ ಅವ್ರ ನಿಯರೆಸ್ಟ್ ಟ್ರಾನ್ಸ್ಪೋರ್ಟೇಷನ್ ಗೆ ನಾವು ಕಳಿಸ್ಕೊಡ್ತೀವಿ. ಒಂದ್ ರೋಲ್ ಆಗಿರ್ಲಿ ಕಳ್ಸ್ಕೊಡ್ತೀವಿ, ಹತ್ತು ರೋಲ್ ಆಗಿರ್ಲಿ ಕಳ್ಸ್ಕೊಡ್ತೀವಿ. ಸೊ ವಿತ್ ಕ್ವಾಲಿಟಿ ಜೊತೆ ಕಳ್ಸ್ಕೊಡ್ತೀವಿ ಸರ್. ಲೋಕಲ್ ಅಲ್ಲಿ ನಿಮಗೆ ನಾನಷ್ಟು ಚೈನ್ ಲಿಂಕ್ ಸಿಗುತ್ತೆ. ಸೊ ಇಷ್ಟು ಕ್ವಾಲಿಟಿ ಮೆಟೀರಿಯಲ್ ಯಾರು ಕೊಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಅಷ್ಟೊಂದು ಕ್ವಾಲಿಟಿ ಮೆಟೀರಿಯಲ್ ನ ನಾವು ರೈತರಿಗೋಸ್ಕರನೇ ಕೊಡ್ತಾ ಇದೀವಿ. ಮಾರ್ಕೆಟ್ ರೇಟ್ ಅಲ್ಲಿ ಏನ್ ಪ್ರೈಸ್ ಸಿಗುತ್ತೆ ಅದೇ ಪ್ರೈಸ್ ಗೆ ಕೊಡ್ತಾ ಇದೀವಿ. ವಿತ್ ನಿಮಗೆ ಹತ್ತು ಪಟ್ಟು ಗುಣಮಟ್ಟ ಇರ್ತಕ್ಕಂಥ ಪ್ರಾಡಕ್ಟ್ ನೇ ಕೊಡ್ತಾ ಇದೀವಿ.
ಹತ್ತು ಪಟ್ಟು ಗುಣಮಟ್ಟ ಕ್ವಾಲಿಟಿಯಲ್ಲಿ.
ಯಾ ಸರ್.
ಈಗ ನಿಮ್ಮ ಬ್ಲೂ ಲಿಂಕ್ ಮೆಶ್ ಏನಂತಂದ್ರೆ ಯಾವ ತರ ಇದೆ, ಇದನ್ನ ಓಪನ್ ಮಾಡಿ ತಿಳಿಸ್ಕೊಡಿ ಸರ್. ಚೈನ್ ಲಿಂಕ್ ಮೆಶ್.
ಬನ್ನಿ ಸರ್, ಓಪನ್ ಮಾಡಿ ತಿಳಿಸ್ಕೊಡ್ತೀನಿ. ಓಪನ್ ಮಾಡದೆ ಇರಕ್ಕಾಗತ್ತಾ?
ಖಂಡಿತ ಸರ್.
ನೋಡಿ,
ಓಕೆ, ಓಹೋ,
ನೋಡ್ಬೋದು ನೀವೆಲ್ಲ ಸೈಜಸ್ ಎಲ್ಲ ಯಾವ ತರ ಇದೆ ಅಂತ. ಸೊ ಯಾವುದೇ ರೀತಿ ಪ್ರಾಣಿಗಳಾಗಿರ್ಲಿ, ಕಾಡು ಪ್ರಾಣಿಗಳಾಗಿರ್ಲಿ, ಇಲ್ಲ ನಾಡು ಪ್ರಾಣಿಗಳಾಗಿರ್ಲಿ, ಯಾವುದೇ ರೀತಿ ಪ್ರಾಣಿಗಳು ಕೂಡ ನಿಮ್ಗೆ ಜಮೀನ್ ಒಳಗಡೆ ಹೋಗೋದಕ್ಕೆ ಚಾನ್ಸೇ ಇಲ್ಲ ಸರ್.
ಹಾ, ಚಾನ್ಸೇ ಇಲ್ಲ ಅಲ್ವಾ? ಓಕೆ, ಪ್ರತಿಯೊಂದರಿಂದ ಸೇಫ್ಟಿ, ಯಾವುದೇ ಪ್ರಾಣಿ ಬರಂಗಿಲ್ಲ, ಯಾರು ಮನುಷ್ಯರು ಬರಂಗಿಲ್ಲ, ಏನಿಲ್ಲ ಅಲ್ವಾ?
ಚಾನ್ಸೇ ಇಲ್ಲ ಸರ್. ಪ್ರತಿಯೊಂದಿಂದನೂ ಸೇಫ್ಟಿ ಇರುತ್ತೆ. ಯಾ ಸರ್, ಏನಿಲ್ಲ.
ಓಕೆ, ಅವ್ರ ತೋಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ರೈತರಿಗೆ.
ಯಾ, ಹಂಡ್ರೆಡ್ ಪರ್ಸೆಂಟ್ ಪ್ರೊಟೆಕ್ಷನ್ ಇರುತ್ತೆ.
ರೈತರಿಗೆ ನಮ್ಮ ರೈತರಿಗೆ ಸಪೋರ್ಟ್ ಮಾಡಿ ಸರ್.
ಯಾ ಸರ್, ಖಂಡಿತವಾಗ್ಲೂ ರೈತರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ರೈತರಿಗೆ ಯಾವುದೇ ತರ ಇನ್ಸ್ಟಾಲೇಷನ್ ಪ್ರಾಬ್ಲಮ್ ಆಗಿರ್ಲಿ, ಏನೇ ಆಗಿರ್ಲಿ, ಜಸ್ಟ್ ಇಲ್ಲಿ ಬರ್ತಾ ಇರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಏನೇ ಡೌಟ್ಸ್ ಇದ್ರು ನಾವು ಸಾಲ್ವ್ ಮಾಡ್ಕೊಡ್ತೀವಿ ಸರ್ ನಿಮ್ಗೆ.
Okay sir, thank you, ನಮಸ್ತೆ.
Thank you, thank you so much sir.